Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಹಜರತ್ ಬಾರಾ ಇಮಾಮ್ ಟ್ರಸ್ಟ್ ವತಿಯಿಂದ ಮೌಲಾ ಇಮಾಮ್ ಅಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಸಂತೆ ಮೈದಾನದಲ್ಲಿ ಒಂದು ಹಣ್ಣುಗಳ ವಿತರಣೆ ಮತ್ತು ಹಾಗೆ ಚನ್ನಗಿರಿ ಸಾರ್ವಜನಿಕ ಆಸ್ಪತ್ರೆಯ ಬಡ ರೋಗಿಗಳಿಗೆ ಹಣ್ಣು ಬ್ರೆಡ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷ ಇಮ್ರಾನ್ ಮಾತನಾಡಿ, ಆ, ಮೌಲಾ ಇಮಾಮ್ ಅಲಿ ಅವರು ನಾಲ್ಕನೇ ಖಲೀಫಾ ಎಂದು ಪ್ರತ್ಯೇಕಿಯಾಗಿದ್ದು, ಅವರಲ್ಲಿ ಜನರಲ್ಲಿ ಧೈರ್ಯ, ಸ್ಫೂರ್ತಿ, ಜ್ಞಾನವನ್ನು ನೀಡಿದ್ದು ಅನಾಥ ಬಡ ಮಕ್ಕಳಿಗೆ ಮತ್ತು ನಿರಾಶ್ರಿತರಿಗೆ ಸಹಾಯ ಮಾಡ್ತಿದ್ರು ಅಂತ ಸಹ ಹೇಳಿದ್ರು. ಹಾಗೆಯೇ ಸಮಿತಿಯ ಮುಖ್ಯಸ್ಥ ಸಲ್ಮಾನ್ ಸಹ ಮಾತನಾಡಿ, ಇಮಾಮ್ ಅಲಿ ಅವರ ಆ ಒಂದು ಒಂದೇ ಸಮಾಜಕ್ಕೆ ಮೀಸಲಾಗದೆ ಸರ್ವ ಧರ್ಮವನ್ನು ಪ್ರೀತಿಸ್ತಿದ್ರು. ವ್ಯಕ್ತಿ ನಿಶ್ವ ನಶ್ವರ, ವ್ಯಕ್ತಿತ್ವ ಅಮರ ಅನ್ನುವ ರೀತಿಯಲ್ಲಿ ಬದುಕುವ ಮೂಲಕ ಜೀವನದಲ್ಲಿ ಮತ್ತೊಬ್ಬರಿಗೆ ಸಹಾಯ ಮಾಡುವ ಮೂಲಕ ಸಾರ್ಥಕತೆಯನ್ನು ಪಡೆದುಕೊಂಡಿದ್ರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿದ್ರು. ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳಾದಂತಹ ನಜರು ತನ್ವೀರ್, ಹಾಗೆಯೇ ನಜರು ತನ್ನು, ರೋಷನ್ ಜಾಹೂರ್, ಶಾನ್ವಾಜ್ ರಹೀಮ್ ಮ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
अपनी नमाजों को तेरी बारगाह में अदा करते हैं मेरे मौला। उस काबे के अंदर जिस अली को तू बुलाता है मेरे मौला, उस अली की बारगाह में नजर करते हैं ना, कबूल मकबूल अता फरमा मेरे मौला। जिसके बारे में मेरे रसूल ने, जिनके बारे में मेरे रसूल ने कहा, बाबुल इल्म जिन्हें मेरे रसूल ने कहा, इल्म का दरवाज़ा जिन्हें मेरे रसूल ने कहा, उस अली की बारगाह में, मौलूद काबा जिनके अंदर भी उस अली की बारगाह में, शाह विलायत जिसका लक़ब है उस अली की बारगाह में, जिसके कदमों में विलायत है, जिसके कांधों में इमामत है, उस अली की बारगाह में नजर करता है, कबूल मकबूल अता फरमा। अल्लाह उस अली की बारगाह में नजर करता हूँ मेरे मौला, जो फातेह खैबर भी है, अल्लाह फातेह खंदक भी है, अल्लाह बदर का भी अल्लाह बहादुर है मेरे मौला। अल्लाह पैंतीस अल्लाह पैंतीस अल्लाह पैंतीस ना मानने वालों को अल्लाह का वासिल जहन्नुम करने वाले उस अली की बारगाह में नजर करता हूँ, अल्लाह कबूल मकबूल अता फरमा। अल्लाह मौला कायनात के तवस्सुल से उनके वालिद हज़रत अबू तालिब, उनके वालदा हज़रत फ़ातिमा बिनते असद की बारगाह में नजर करता हूँ, अल्लाह कबूल मकबूल अता फरमा। अल्लाह अली के अहलो अयाल।
ಯಾರು ತನ್ವೀರ್
ಅಣ್ಣ, ಇದು ಒಂದು ಕೊಳ್ಳಿ, ಒಂದು ಕೊಳ್ಳಿ, ಒಂದು ಕೊಳ್ಳಿ, ಇದು ಒಂದು ಕೊಳ್ಳಿ.
ಈ ಕಡೆ ಈ ಕಡೆ ನೋಡಮ್ಮ, ಅಮ್ಮ ಈ ಕಡೆ ನೋಡ್ರಿ.
ಏ, ಇನ್ನೊಂದು ಕೊಡ್ತಾರಲ್ಲ, ಕೊಡೋದು
ಏ ತನ್ವೀರ್ ಕೈ ತೆಗಿಲೆ.
ಕೊಡ್ಬಾ.
ಓಕೆ.
ಯಾವುದು ಸರ್, ತಮ್ಮ ಹೆಸರೇನು?
ಇಮ್ರಾನ್ ಖಾನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಗುಲಾಮಾನಿ ಅಹ್ಲೆ ಬೈತ್ ಹಜರತ್ ಬಾರಾ ಇಮಾಮ್ ಕಮಿಟಿ ಟ್ರಸ್ಟ್ ವತಿಯಿಂದ ಇವತ್ತು ಮೌಲಾ ಅಲಿ ಅಲೈಹಿಸ್ಸಲಾಂ ಜನ್ಮದಿನದ ಹಾರ್ದಿಕ ನಮ್ಮ ಜನತೆಗೆ ಹಾರ್ದಿಕ ಶುಭಾಶಯಗಳು. ಇವತ್ತು ಅವರ ಹುಟ್ಟಿದ ಹಬ್ಬ ಇರುವುದರಿಂದ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲಗಳನ್ನು ನೀಡಿ ಒಂದು ಪ್ರೀತಿ ವಿಶ್ವಾಸದ ಸೌಹಾರ್ದತೆಯ ಸಂದೇಶವನ್ನು ನೀಡಲು ಅವಕಾಶ ಮಾಡಕ್ಕೆ ಬಂದೀವಿ.
ಹಾಂ, ಟಿಪ್ಪು ಸರ್ಕಲ್
ಟಿಪ್ಪು ಸರ್ಕಲಲ್ಲಿ ಹಣ್ಣು ಹಂಪಲ ಸಾರ್ವಜನಿಕರಿಗೋಸ್ಕರನೂ ಅಳವಡಿಸ ಆಗಿದೆ.
ಕೆತ್ತೆ ಕೆತ್ತೆ ಕೆಜಿ.
ಇದು ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು?
ಇಲ್ಲ, ಪ್ರತಿ ವರ್ಷ ಇದೇ ಥರ ಈ ವರ್ಷ ಸಳ ಬಹಳ ಅದ್ದೂರಿಯಾಗಿ ನಡೆಸ್ತೀವಿ.
ಈ ವರ್ಷದಲ್ಲಿ ವಿಜೃಂಭಣೆಯಿಂದ ಮಾತ್ರ
ಅವ್ರು ಅವ್ರು ಯಾರು ನೀವು ಹೇಳಿದ್ರಲ್ಲ, ಅವರು ಯಾರು ಅಂತ? ಅವರು
ಅವ್ರು ನಾವು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಳಿಯರಾದ ನಮ್ಮ ನಾಲ್ಕನೇ ಖಲಫಿ ಖಲೀಫಾ ಅಂತ ಹೆಸರಾದ ಮೌಲಾ ಅಲಿ
ಧರ್ಮಗುರುಗಳ ಅವರು?
ಧರ್ಮಗುರುಗಳು.
ಪ್ರವಾದಿ ಮೊಹಮ್ಮದ್ ಅವರ ಅಳಿಯ ಅವರು. ಮತ್ತೆ ಅವರು ಬಂದ್ಬಿಟ್ಟು ಮಕ್ಕಾದಲ್ಲಿ ಒಬ್ಬ ಪ್ರಪ್ರಥಮ ಬಾರಿಗೆ ಒಬ್ಬ ಮನುಷ್ಯ ಜನನ ಹೊಂದಿದ್ದಾರೆ ಅಂದ್ರೆ ಅದು ಮೆಕ್ಕಾದಲ್ಲಿ ಹೊಂದಿರೋದು ಮೌಲಾ ಅಲಿ ಅವರು ಮಾತ್ರ.
ಏಕ
ಮತ್ತೆ ಅವರು ಅವರು ಬೆಳೆದಿರೋದು ಮತ್ತು ಅವರ ಜ್ಞಾನ ಯಾವ ತರ ಅಂದ್ರೆ, ಆ, ಸಂದೇಶ ಸಾರ್ವಜನಿಕವಾಗಿ ಯಾವ ತರ ಸಂದೇಶ ಅಂದ್ರೆ ಜನಗಳಿಗೆ ಕೊಟ್ಟಿದ್ದಾರೆ ಅಂದ್ರೆ ಧೈರ್ಯ ಮತ್ತೆ ಸ್ಫೂರ್ತಿ ಆ, ಮತ್ತೆ ಜ್ಞಾನ, ಈ ಮೂರರ ಬಗ್ಗೆನೂ ಅವರು ಪ್ರಚೋದನೆ ಮಾಡಿದ್ದಾರೆ. ಮತ್ ಪ್ರಚೋದನೆ ಮಾಡಿದ್ದಾರೆ ಪ್ರತಿಯೊಂದು ವಿಷಯದಲ್ಲೂ ಆಗ್ಲಿ ಅವರು ಕೊಟ್ಟಿರುವ ಜ್ಞಾನ, ಅವರ ನಿರಂತರ ಕಾರ್ಯಕ್ರಮಗಳು ಹೇಗಿದ್ದು ಅಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲದ ಒಳಗೆ ಏನೇ ಕಾರ್ಯಕ್ರಮಗಳು ಇದ್ರು ಅವರು ಒಬ್ಬ ರಾಜರಾಗಿದ್ರು, ಪ್ರತಿನಿಧಿಯಾಗಿದ್ರು ಆ ರಾಜ್ಯದಲ್ಲಿ. ಆವಾಗ ಏನ್ ಮಾಡ್ತಿದ್ರು ಅಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಅವರು ಧೈರ್ಯ ಯಾವ ತರ, ಹೋರಾಟ ಯಾವ ತರ ಅದ್ರ ಅನ್ನೋ ಒಂದು ಮುಖವಾದ್ರೆ ಇನ್ನೊಂದು ಮುಖವಾಗಿ ಅವರು ಕರುಣಾಮಯಿಯಾಗಿದ್ರು. ಯಾವ ತರ ಅಂದ್ರೆ ರಾತ್ರಿಯ ಕತ್ತಲಲ್ಲಿಯೂ ಕೂಡ ಅವರು ಅನಾಥ ಬಡ ಮಕ್ಕಳಿಗೆ ಎಲ್ಲ ಆ ಮಕ್ಕಳಿಗೆ ಮತ್ತೆ ಪ್ರತಿಯೊಂದು ನಿರಾಶ್ರಿತರಿಗೆ ಎಲ್ಲ ಊಟ, ಆಹಾರ, ವಸತಿ ಆ ತರ ಅವರು ಪ್ರವಚನ ಮಾಡಿದ್ರು. ಅದೇ ತರ ಇವತ್ತು ನಾವು ಸೇರಿರುವ ಕಾರಣ ಏನಪ್ಪಾ ಅಂದ್ರೆ ನಾವೆಲ್ಲರೂ ಅವರ ಪ್ರಚೋದನೆ, ಅವ್ರಿಗೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನ ಮುಂದುವರಿಸಲು ಮತ್ತೆ ಪ್ರಪಂಚಕ್ಕೆ ಅದನ್ನ ತಲುಪಿಸೋ ಕಾರಣಕ್ಕೋಸ್ಕರ ನಾವು ಒಂದು ಹಣ್ಣು ಹಂಪಲು ಆ, ಮತ್ತೆ ಪ್ರತಿಯೊಂದು ಜ್ಞಾನದ ಬಾಗಿಲುಗಳನ್ನಾಗಿ ತೆರೆದು ಎಲ್ಲರಿಗೂ ಅದನ್ನ ಸ್ಫೂರ್ತಿಯಾಗಿ ಹಂಚೋಣ ಅಂತ ಸೇರಿದ್ದೀವಿ.
ಅವರು ಇವತ್ತು ನಾವೆಲ್ಲರೂ ಇವತ್ತು ಯಾತಕ್ಕೆ ಸೇರಿದೀವಿ ಅಂದ್ರೆ ಆ, ಆಸ್ಪತ್ರೆಯಲ್ಲಿ ಸೇರಿದೀವಿ. ಇಮಾಮ್ ಅಲಿ ಕೇವಲ ಒಂದು ಮುಸ್ಲಿಂ ಜನಾಂಗಕ್ಕಾಗ್ಲಿ ಮುಸ್ಲಿಂ ಸಮಾಜಕ್ಕಾಗ್ಲಿ ಸೇರಿದವರಲ್ಲ. ನೀವು ಅವ್ರ ಬಗ್ಗೆ ಒಂದ್ ಸ್ವಲ್ಪ ಆ, ಓದಿದಾಗ ನಿಮಗೆ ಗೊತ್ತಾಗುತ್ತೆ. ಕಾಬಾದಲ್ಲಿ ಮುಸ್ಲಿಮ್ಸ್ ಅವರು ವರ್ಷಿಪ್ ಮಾಡ್ತಾರಲ್ಲ, ಆ, ಪ- ಇಡೀ ವರ್ಲ್ಡಿಗೆ ಒಂದು ಸೆಂಟರ್ ಅಂತ ಹೇಳಿದ್ರೆ ಅದು ಕಾಬಾ. ಅದ್ರ ಒಳಗಡೆ ನೀವು ನೋಡಿದ್ರೆ ಯಾರು ಕೂಡ ಜನ ಜನನವನ್ನ ಪಡೆದಿಲ್ಲ. ಕಾಬಾದಲ್ಲಿ ಏಕೈಕ ವ್ಯಕ್ತಿ ಜನನ ಪಡೆದಿದ್ದಾರೆ ಅಂದ್ರೆ ಅದು ಇಮಾಮ್ ಅಲಿ. ಅವ್ರ ತಂದೆ ಹೆಸರು ಅಬು ತಾಲಿಬ್, ಅವ್ರ ತಾಯಿ ಹೆಸರು ಫಾತಿಮಾ ಬಿಂತೆ ಅಸದ್ ಅಂತ ಹೇಳಿ. ಅವರು ಪ್ರವಾದಿಗೆ ತಮ್ಮ ಸಹೋದರ ಆಗಿದ್ರು. ಅವರ ಆ, ಆ ಚಿಕ್ಕಪ್ಪ ಮಗಾನು ಕೂಡ, ಹಾಗೆ ಅವರ ಅಳಿಯನು ಕೂಡ ಆಗಿದ್ರು. ಇವ್ರು ಏನ್ ಹೇಳಿದ್ರು ಅಂದ್ರೆ ಚೀಫ್ ಜಸ್ಟಿಸ್ ಆಫ್ ಮದೀನಾನು ಕೂಡ ಆದ್ರು ಅವರು ಒಂದ್ ಕಾಲದಲ್ಲಿ. ಅವರು ಬಡತನವನ್ನ ಯಾವ ತರ ಬಡತನದಲ್ಲಿ ನಾವು ಜೀವನವನ್ನ ಮಾಡ್ಬೇಕು, ಬಡವರಿಗೆ, ಬಲ್ಲಿಗರಿಗೆ, ದೀನ ದಲಿತರಿಗೆ ನಾವ್ ಯಾವ ತರ ಸಹಾಯ ಮಾಡ್ಬೇಕು. ಆ ಪೈಗಂಬರಿಗೆ ಕೇಳಿದಾಗ ಅಲಿ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅಂತ ಕೇಳಿದಾಗ ಅಲ್ಲಿ ಅವ್ರು ಹೇಳ್ತಾರೆ, ಈ ಇಲ್ಮ್ ಅಂತ ಇದೆಯಲ್ಲ, ಇಲ್ಮಿನ ದರ್ವಾಜ ಅಂದ್ರೆ ಜ್ಞಾನದ ಒಂದು ಬಾಗಿಲಂತ ನೀವು ನೋಡ್ಬೇಕಾದ್ರೆ ಅಲಿಗ್ ನೋಡ್ರಿ ಅಂತ ಹೇಳ್ತಾರೆ. ಒಂದು ಸಣ್ಣ ಮಾಹಿತಿಯಲ್ಲಿ ಹೇಳ್ತೀನಿ ನಾನು. ಅಲಿಗ್ ಒಬ್ರು ಕೇಳ್ತಾರೆ, ಏ ಅಲಿ ನೀವ್ ಹೇಳಿ ಆ ಮೊಟ್ಟೆ ಕೊಡೋ ಪ್ರಾಣಿ ಯಾವ್ದು ಮತ್ತೆ ಮರಿ ಹಾಕೋ ಪ್ರಾಣಿ ಯಾವ್ದು ಅಂತ ಹೇಳಿದಾಗ ಅವ್ರು ನೀವು ಒಂದೇ ವಾಕ್ಯದಲ್ಲಿ ವಿಶ್ಲೇಷಣೆ ಮಾಡ್ಬೇಕು ಅಂತ ಹೇಳ್ತಾರೆ. ಅವ್ರು ಅದಕ್ಕೆ ಅವ್ರು ಅಲ್ಲಿ ಹೇಳ್ತಾರೆ, ಯಾವ ಪ್ರಾಣಿಗಳ ಕಿವಿ ಬ- ಹೊರಗಡೆ ಇರುತ್ತೋ ಅವು ಮರಿಯನ್ನ ಹಾಕ್ತಾರೆ, ಯಾವ ಪ್ರಾಣಿಗಳ ಕಿವಿ ಒಳಗಡೆ ಇರುತ್ತೋ ಅದು ಮೊಟ್ಟೆಯನ್ನ ಕ- ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನೊಬ್ಬ ನಿಂತ್ಕೊಂಡು ಇದು ಸೇಮ್ ಕ್ವಶನ್ ಅನ್ನ ಕೇಳ್ತಾರೆ, ಆದ್ರೆ ಸೇಮ್ ಆನ್ಸರ್ ಹೇಳೋದಿಲ್ಲ. ಅವ್ರೇನ್ ಹೇಳ್ತಾರೆ, ಯಾವ ಪ್ರಾಣಿಗಳು ಹಾಲನ್ನ ಉಣಿಸ್ತಾವೋ ಅವು ಮರಿ ಕೊ- ಕೊಡ್ತಾವೆ, ಯಾವ ಪ್ರಾಣಿಗಳು ಆ, ಇದನ್ನ ತಿನ್ನಿಸ್ತಾವೋ ಅವು ಮೊಟ್ಟೆಗಳನ್ನ ಹಾಕ್ತಾವಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಆತರ ತುಂಬಾ ಹೇಳಿದ್ದಾರೆ. ಮತ್ತೆ ಅವ್ರು ನ್ಯಾಯದ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ಎಲ್ಲಾದ್ರೂ ಅನ್ಯಾಯ ಆಗ್ತಿದೆ, ಅದ್ರ ವಿರುದ್ಧ ನೀವು ಹೋರಾಡದ ಹೋರಾಡದಲ್ಲ, ಬರೀ ನೀವು ಮೌನವಾಗಿದ್ರೆ ಅದು ಅಪರಾಧ ಅಂತ ಹೇಳಿದವ್ರು ಅಲ್ಲಿ. ಅಲ್ಲಿ ಏನ್ ಕೇಳಿ ಕೊಟ್ಟಿದ್ದಾರೆ, ಸೌಹಾರ್ದತೆ, ಶಾಂತಿ, ಮತ್ತೆ ಎಲ್ಲಾ ಜನಾಂಗದಲ್ಲಿ ನಾವು ಯಾವ ತರ ಇರ್ಬೇಕು ಅಂತ ಹೇಳಿ ಸಹಬಾಳ್ವೆಯಿಂದ ಇರ್ಬೇಕು. ಯಾವುದೇ ಧರ್ಮ ಆಗಿರ್ಲಿ ಎಲ್ಲಾ ಧರ್ಮಕ್ಕೆ ನಾವೇನ್ ಮಾಡ್ಬೇಕು, ರೆಸ್ಪೆಕ್ಟ್ ಕೊಡ್ಬೇಕು. ದೀನದಲಿತರಿಗೆ ನಾವೇನ್ ಮಾಡ್ಬೇಕು, ಸಹಾಯ ಮಾಡ್ಬೇಕು. ಇವತ್ತೆಲ್ಲರೂ ಸೇರಿದೀವಿ ಅಂತ ಹೇಳಿದ್ರೆ ಇದು ಒಂದೇ ಜನಾಂಗಕ್ಕಲ್ಲ, ಒಂದೇ ಸಮಾಜಕ್ಕಲ್ಲ, ಇಡೀ ವಿಶ್ವಕ್ಕೆ ಸೇರಿದಂಥವ್ರು ಅಲಿ ಅಂತ ಹೇಳ್ತೀವಿ. ಬಾಬಾ ಸಾಹೇಬ್ ಬರೀ ದಲಿತರಿಗೆ ಸೇರಿಲ್ಲ, ಬಾಬಾ ಸಾಹೇಬ್ ಎಲ್ಲ ಯಾರಿಗೆ ಸೇರಿದಾರೆ ಅಂದ್ರೆ ಎಲ್ಲಾ ಸಮಾಜಕ್ಕೂ ಸೇರಿದ್ದಾರೆ. ಭಗತ್ ಸಿಂಗ್ ನಾವು ನೆನೆಸ್ತೀವಿ, ಯಾಕೆ ನೆನೆಸ್ತೀವಿ ಅಂತ ಹೇಳಿದ್ರೆ ಅವ್ರು ಮಾಡಿರೋ ಆ ಕೆಲ್ಸಕ್ಕೆ ನೆನೆಸ್ತೀವಿ. ಅದಕ್ಕೆ ನಾವ್ ಇವತ್ತು ಒಂದು ಮಾತನ್ನ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ, ವ್ಯಕ್ತಿ ನಶ್ವರ, ವ್ಯಕ್ತಿತ್ವ ಅಮರ. ಆ ಈ ಸಂದೇಶವನ್ನ ನಾವು ಕೊಟ್ಟಿದ್ದೀವಿ ಅಲಿ ಅಲಿಯವರ ಮುಖಾಂತರ. ನಾವು ಒಂದು ಅಪೀಲನ್ನ ಮಾಡ್ತೀವಿ, ಏನಂತ ಹೇಳಿದ್ರೆ ಬರೀ ಸ- ಮುಸ್ಲಿಂ ಸಮಾಜದ ಬಾಂಧವರಲ್ಲ, ಎಲ್ಲರೂ ಕೂಡ ಸೇರಿ ನಮ್ಮ ಜೊತೆಯಲ್ಲಿ ಇದನ್ನ ಆಚರಿಸಬೇಕು. ಎಲ್ಲರಿಗೂ ಕೂಡ ಇದು ಶಾಂತಿಯ, ಸೌಹಾರ್ದತೆಯ, ಸಹಬಾಳ್ವೆಯ ಸಹಬಾಳ್ವೆಯ ಸಂದೇಶ ಆಗಿರ್ಬೇಕು. ಮತ್ತೆ ನಾವು ಇವತ್ತು ಆಸ್ಪತ್ರೆಗೆ ಬಂದಿದೀವಲ್ಲ, ಅದ್ರ ಉದ್ದೇಶ ಏನಂದ್ರೆ ನೋಡ್ರಿ, ಮನುಷ್ಯ ಕಷ್ಟದಲ್ಲಿದ್ದಾಗ ನಾವು ಸಹಾಯ ಮಾಡ್ಬೇಕು. ನಾವು ಸ್ನೇಹಿತರ ಅಂತ ಗೊತ್ತಾಗ್ಬೇಕಂದ್ರೆ ಕಷ್ಟದಲ್ಲಿದ್ದವರಿಗೆ ನಾವು ಕೈ ಹಿಡಿಬೇಕು, ಅವಾಗ್ಲೇ ನಾವು ಮಾ ಜೀವನಕ್ಕೂ ಕೂಡ ಒಂದ್ ಒಳ್ಳೆ ಸಾರ್ಥಕತೆ ಆಗುತ್ತಂತ ಹೇಳಿದ್ದಾರೆ. ಆ ಸ ಸಂದೇಶವನ್ನ ನಾವು ಇವತ್ತು ಸಾರ್ತಿದೀವಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ. ಧನ್ಯವಾದಗಳು.